1987 ಆಗ ನಾನು ಜಸ್ಟ್ ಅಪ್ಕಮಿಂಗ್ ಅಂತ ಸಮಯದಲ್ಲಿ ಚಿ ಉದಯಶಂಕರ್ ಅವರು ಎರಡನೇ ಮಗ ನಮ್ಮ ಮನೆಗೆ ಬರ್ತಾರೆ. ಬಂದು ಅವತ್ತು ಜನವರಿ 14ನೇ ತಾರೀಕು ಬಂದು ಈ ರೀತಿ Dwarakeesh ಅವರು ನಿನಗೆ ಹೇಳಿ ಕಳಿಸಿದ್ದಾರೆ, ಬರಬೇಕಂತೆ. ನಾನು ತುಂಬ ದಿಗ್ಭ್ರಾಂತನಾದೆ, ಅಣಗಿಸ್ತಾ ಇದ್ದಾನೆ ಅಂತ ಭಾವಿಸ್ದೆ. ಗುರು ಸುಳ್ಳು ಹೇಳ್ಬೇಡ, ನಾವೆಲ್ಲ ಕಷ್ಟದಲ್ಲಿದ್ದೀವಿ. ಈ ಸಮಯ Dwarakeesh ನನ್ನ ಹೇಳ್ ಕಳಿಸಿದ್ದಾರೆ ಅಂದರೆ ಸ್ವಲ್ಪ ಯಾಕೋ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಏ ಇಲ್ರಿ, ನಮಗೆ ಏನಕ್ಕೆ ಬರಲಿ, ನಿಮ್ಮ ಮನೆಗೆ ಟಿಕೆಟ್ಗೆ ದುಡ್ಡು ಎಲ್ಲ ಕೊಟ್ಟು ಕಳಿಸಿದ ಅಂತ ಹೇಳಿ ಮೆಜೆಸ್ಟಿಕಲ್ ಬಸ್ ಹತ್ತಿ ನಾವು ಮೈಸೂರಿಗೆ ಹೋಗ್ಬೇಕಾದ್ರೆ ಅವನು ನನಗೆ ಎಕ್ಸ್ಪ್ಲೈನ್ ಮಾಡಿದ, ಈ ರೀತಿ ಒಂದು ಕೃಷ್ಣಾನಿ ಕುಣಿದಾಗ ಅನ್ನೋ ಒಂದು ಚಿತ್ರ, ಆ ಚಿತ್ರದಲ್ಲಿ ಖಳನಟನ ಪಾತ್ರಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಆಗ ನಮಗೆ ಹೇಳೋಕೆ ಅಸಾಧ್ಯವಾದಂಥ ಒಂದು ಆನಂದವೂ ಆಯಿತು ನಮಗೆ, ಏನು ನೋಡಪ್ಪ ಒಂದು ಚಾನ್ಸ್ ಅಂತ. ಮತ್ತೆ ಅಲ್ಲಿ ಸ್ಪಾಟ್ಗೆ ಹೋದಾಗ 90% ಜನ ನನ್ನ ರಿಜೆಕ್ಟ್ ಮಾಡಿದ್ರು. ಬೇಡ, ಯಾರೋ ತುಂಬ ಪರ್ಸನಾಲಿಟಿನೂ ಇಲ್ಲ, ಭಾಳ ಒಂಥರ ಇದ್ದಾನೆ, ಬೇಡ ಅಂತ. ನಾನು ಅಂದ್ಕೊಂಡೆ ನಿರಾಶೆ ಇಲ್ಲೂ ಕಾದಿದೆ ನಮಗೆ ಅಂತ. ಇದಾದ ಮೇಲೆ ಮೇಲ್ಗಡೆ ಒಂದು ಬ್ರೇಕ್ ಟೈಮಲ್ಲಿ ಒಂದು ಶಾರ್ಟ್ ತೆಗಿತಾ ಇದ್ರು, ಆ ಲಾಸ್ಟ್ ಶಾರ್ಟ್ ಅಂತ ಕಾಣುತ್ತೆ. ಅಲ್ಲಿ ಹೋಗಿ ಅವ್ರನ್ನ ತೋರಿಸ್ಬಿಟ್ಟು ಉದಯಶಂಕರ್ ಮಗ ಹೇಳ್ದ, ನೋಡಿ ಅವನೇ ಅಂತ. ಆಗ ಒಂದು ದೊಡ್ಡ ಉದ್ಗಾರ ಅವ್ರ ಬಾಯಲ್ಲಿ, ಇವು ರಜನಿಕಾಂತ್ ಇದ್ದಂಗೆ ಅವನೇ ಕೊಡೋ, ಅವನು ಕರೆಕ್ಟು, ಏ ಬಾರೋ ಮರಿ ಬಾರೋ ಕೂಸೆ ಇಲ್ಲಿ ಅಂತ ಕರೆದು ನನಗೆ ಎಲ್ಲ ರಜನಿಕಾಂತ್ ಬಟ್ಟೆ ಎಲ್ಲ ಆಲ್ಟ್ರ್ ಮಾಡಿ ಅವನಿಗೆ ಹಾಕಿ ಅಂದಾಗ ಇನ್ನೂ ದೊಡ್ಡ ಸಂತೋಷ ನಮಗೆ ತಡೆಯೋಕ್ಕಾಗ್ತಿಲ್ಲ. ಅದಾದ್ಮೇಲೆ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಸೆಟ್ ಹಾಕಿದ್ರು, ಸುಧಾರಾಣಿಯವರು, ನಾನು, CR ಸಿಂಹ ಅವರು. ಆಗ ಅವರು ಬಂದು ಈ ಡೈಲಾಗ್ ಟ್ರೆಂಡು ನಮಗೆ ಅಷ್ಟೊಂದು ಚೆನ್ನಾಗಿ ಬರ್ತಿರ್ಲಿಲ್ಲ ಅವಾಗ. ಪ್ರತಿಯೊಂದು ಅವರೇ ಆ್ಯಕ್ಟ್ ಮಾಡಿ ನನಗೆ ತೋರಿಸೋರು, ಇದೇ ಥರ ನೀವು ಮಾತಾಡೋದು. ನಾನು ಚೆನ್ನಾಗಿ ಗ್ರಾಸ್ಪ್ ಮಾಡ್ತಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆ್ಯಕ್ಟ್ ಮಾಡ್ತೀಯ ನೀನು ಅಂತೇಳಿ ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ಆಮೇಲೆ ನನ್ನ ಬದುಕಲ್ಲಿ ಯಾರಾದರೂ ಫಸ್ಟು ಚೇರಲ್ಲಿ ಕೂರಿಸಿದ್ದು ಅಂತ ಅವರೇನೆ. ನಮಗೆಲ್ಲ ಚೇರೆಲ್ಲ ಮರದಡಿ ದೂರ ನಿಲ್ಲಿಸೋರು, ಅಲ್ಲೆಲ್ಲ ಯಾರು ಹತ್ರ ಹೋಗಂಗಿಲ್ಲ. ಅದು ಆ ಥರ ಭಾಳ ಬಲಿಷ್ಠವಾದ ಇಂಡಸ್ಟ್ರಿ ಆ ಕಾಲ. ಸರಗೋವಿಂದವ್ರಿಗೆ ಗೊತ್ತಿದೆ ಆ ಪರಿಸ್ಥಿತಿಗಳು ಹೆಂಗಿತ್ತು ಅಂತ. ಇವತ್ತೆಲ್ಲ ಭಾಳ ಸುಲಭವಾಗಿದೆ ಎಲ್ಲರಿಗೂ, ಅವತ್ತು ಭಾಳ ಕಷ್ಟ. ಅಂಥದ್ರಲ್ಲಿ ಫಸ್ಟ್ ಟೈಮ್ ಅವನು ಬಣ್ಣ ಹಚ್ಚಿದಾನೆ, ಚೇರ್ ಹಾಕಿ ಕೂರಿಸಿ ಅವನಿಗೆ ಅಂತ ಹೇಳಿ ಚೇರ್ ಹಾಕಿ ಕೂರಿಸಿದ್ರು. ಒಂದು 2-3 ದಿನ ಶೂಟಿಂಗ್ ಆದಮೇಲೆ ನಿಧಾನಕ್ಕೆ ನನಗೆ ಕೇಳಿದ್ರು, ಏನು ನಿನ್ನ ಬದುಕು, ಏನು ಸಮಾಚಾರ? ನಾನು ಹೇಳ್ದೆ, ಈ ಥರ ಮದುವೆ ಆಗಿದ್ದೀನಿ ಸರ್, ಭಾಳ ಸಮಸ್ಯೆಯಲ್ಲಿದ್ದೀನಿ ಅಂದೆ. ಇಷ್ಟು ಬೇಗ ಮದುವೆ ಆಗ್ಬಿಟ್ಟಿದ್ಯಾ ನೀನು ಅಂದೆ. ಹೌದು ಸ್ವಾಮಿ. ಪಾಪ ಅಲ್ಲಿ ಜೂನಿಯರ್ ನರಸಿಂಹರಾಜು ಅಂತ ಒಬ್ಬ ಇದ್ದ ಅವ್ರ ಮ್ಯಾನೇಜರ್, ಅವ್ರನ್ನ ಕರೆದು, ಏ ಕೂಸೆ, ಇವನಿಗೆ 8,000 ರೂಪಾಯಿ ಸಂಬಳ ಬುಕ್ ಕೊಡಬೇಕು ನೀನು, ಈಗ ಅವನಿಗೆ 3,000 ಅಡ್ವಾನ್ಸ್ ಕೊಡು ಅಂತ ಹೇಳಿ ಕೊಟ್ಟರೆ ನಂಗೆ ನಂಬೋಕೆ ಆಗ್ತಾ ಇಲ್ಲ, ನನಗೆ 3,000 ಎಲ್ಲ ಕೊಡ್ತಿದ್ದಾರೆ ಅಂತ. ಹಾಗೆ ಆ ಚಿತ್ರ ಯಶಸ್ವಿ ಆಯಿತು, ನನಗೆ ತುಂಬ ಒಳ್ಳೆಯ ಹೆಸರು ಬಂತು. ಅದಾದ ಮೇಲೆ ನನ್ನ ಕಲಾ ಬದುಕಿಗೆ ತುಂಬ ದೊಡ್ಡ ಹೈವೇ ಸಿಕ್ತು ನನಗೆ ಇಂಡಿಪೆಂಡೆಂಟ್ ಆಗಿ. ಯಾಕಂದ್ರೆ ಅದಕ್ಕೂ ಮುಂಚೆ ಎಲ್ಲ ನಾವೆಲ್ಲ ಗುಂಪಲ್ಲಿ ಮಾಡ್ತಾ ಇದ್ವಿ. ರಣಧೀರ ಯಾವುದೇ ಪಿಕ್ಚರ್ ಮಾಡಿದ್ರು 5-5 ಜನ 6-6 ಜನ ಮಾಡ್ತಿದ್ರು. Dwarakeesh ಅವರು ಅದನ್ನು ಬೇರ್ಪಡಿಸಿದ್ರು. ಅದಾದ ಮೇಲೆ ರಣರಂಗ. ಸೊ ಹಾಗಾಗಿ ನನ್ನ ಬದುಕಲ್ಲಿ ನನ್ನ ಜರ್ನಿಗೆ ಬಹಳ ದೊಡ್ಡ ಮಟ್ಟದ ಸಹಾಯ ಮಾಡಿದವರು Dwarakeesh ಅವರು. ಅದಾದ್ಮೇಲೆ ಸಡನ್ ಆಗಿ KSCA club ಇಂದ ಒಂದು ಫೋನ್ ಬರುತ್ತೆ, ಏ ಕೂಸು ಬಾರೋ ಇಲ್ಲಿ ಮಾತಾಡಬೇಕು ಅಂತ. ಹೋದಾಗ ನೀನು ಶ್ರುತಿ ಇಬ್ರು ಹೀರೋ ಹೀರೋಯಿನ್ನು, ನೀವು ನನ್ನ ಸಿನಿಮಾದಲ್ಲಿ ಹಿಂಗಿದ್ದೀರಿ, ನಿಮ್ಮ ಪಾತ್ರ ಇಂಥದ್ದು ಅಂತ ಹೇಳೋದು ತುಂಬ ಖುಷಿ ಆಯ್ತು ನನಗೆ. ಸರಿ, ಅದಾದ್ಮೇಲೆ ನನಗೆ ಕಾಲು ಬರಲಿಲ್ಲ, ಏನೂ ಇಲ್ಲ.
ಯಾಕೆ ಸಾರ್ ಅಂತ ಕೇಳಿದೆ. ಅವ್ರಿಗೂ ಮುಜುಗರ ಆಯ್ತು ಹೇಳಕ್ಕೆ. ಆಮೇಲೆ ಅವ್ರ ಮಗ ನಂಗೆ ಹೇಳ್ದೆ, ಇಲ್ಲೆಲ್ಲ ನಿನಗೆ ಮಾಡಬೇಕು ಅಂತ ಇದ್ರು, ಅದು ವಿಷ್ಣುವರ್ಧನ್ ಮತ್ತೆ ಅವರ ಸ್ನೇಹದ ಕೊಂಡಿ ಕಳಚೋಗಿತ್ತು, ಅದು ತಿರ್ಗಾ ಸೇರ್ಸೋದಕ್ಕೋಸ್ಕರ ಆ ಚಿತ್ರದಲ್ಲಿ ಅವರನ್ನ ನಾಯಕರನ್ನ ಮಾಡಿದ್ರು ಅಂತ ಹೇಳಿ ಅದಾಯ್ತು. ಆಮೇಲೆ ಅವ್ರು ಹೇಳೋರು, ಯಾವಾಗಾದ್ರೂ ಇನ್ನೊಂದು ಸಿನಿಮಾ ಮಾಡೋಣ, ಸರಿ ಅದೆಲ್ಲ ಇರಲಿ, ಸಿನಿಮಾ ಮಾಡೋದಿರಲಿ, ನನ್ನ ಜೊತೆ ಒಂದು ಗೆಸ್ಟ್ ರೋಲ್ ಮಾಡಿ ಅಂತ ಹೇಳಿ ಸರ್ವ ಸೋಮಣ್ಣ ಅಂತ ಒಂದು ಪಿಕ್ಚರ್ ಮಾಡಿದೆ. ಅದ್ರಲ್ಲಿ ಕರ್ಕೊಂಡೋಗಿ ನಾನು ಅವ್ರಿಗೆ ಗೆಸ್ಟ್ ರೋಲ್ ಎಲ್ಲ ಮಾಡಿಸಿದೆ. ತುಂಬ ಅಗಾಧವಾದ ಒಂದು ನಂಬಿಕೆ ಅವರಿಗೆ. ಯಾವಾಗ ಬಂದಾಗ ನನ್ನ ಬೆಳವಣಿಗೆನ ಭಾಳ ಅಪ್ರಿಷಿಯೇಟ್ ಮಾಡೋರು. ಒಂದು ಯಾವುದೋ ಒಂದು ಸಣ್ಣ ಜೂನಿಯರ್ ಕಲಾವಿದನಾಗಿ ಬಂದವನು ಎಷ್ಟು ಮಟ್ಟಕ್ಕೆ ನೀವು ಬೆಳೆದಿದ್ಯಾ ಅಂತ ನಿನ್ನ ಶ್ರಮ ಮತ್ತು ನಿನ್ನ ಟ್ಯಾಲೆಂಟ್ ಅಪ್ಪ ಅಂತ ಹೇಳಿ ಹರಸೋರು. ಇದು ನಮ್ಮ ಅವರ ಒಂದು ಒಡನಾಟ.
ಕೊನೆ ಬಾರಿ ಯಾವತ್ತು ಭೇಟಿ ಮಾಡಿದ್ರಿ ಸರ್?
ನಾನು ಶಿವರಾಮಣ್ಣ ಅವ್ರು ತೀರ್ಕೊಂಡಾಗ ಅವಾಗ ಸಿಕ್ಕಿದ್ದಷ್ಟೇ, ಬಟ್ ಫೋನಲ್ಲಿ 2 ಸರಿ ಸಿಕ್ಕಿದ್ದು. ಅವ್ರು ಶ್ರೀಮತಿ ಅವ್ರು ಬದುಕಿದ್ದಾಗ ಒಂದು ಸರಿ ಫೋನ್ ಮಾಡಿದ್ದೆ, ಅದಾದಮೇಲೆ ಅವರು ತೀರ್ಕೊಂಡ್ಮೇಲೆ ಒಂದು ಸರಿ ಫೋನ್ ಮಾಡಿದೆ. ಮಧ್ಯೆ ಅವಾಗ ಒಂದು ಸರಿ ಮಾತಾಡಿದ್ದೆ ಅಷ್ಟೇ. ಅವ್ರು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ ಯಾರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾಕೆಂದರೆ ನಾವು ಜ್ಞಾನ ಇದ್ದಂಥ ಮನುಷ್ಯ ಅಲ್ಲ ಹೇಳೋದೇನು, ಸಹಸ್ರಚಂದ್ರ ದರ್ಶನ ಮಾಡಬೇಕು ಬದುಕಲ್ಲಿ ಮನುಷ್ಯ ಅಂತಾರೆ. ಅದು 80ನೇ ವಯಸ್ಸು. ಆಮೇಲೆ ತುಂಬ ಜ್ಞಾನಿಗಳು ಹೇಳುವಂಥ ಒಂದು ಮಾತು, ದೇನೇನು ಜೀವನ ಅನಾಯಾಸೇನು ಮರಣ, ಸಾವಲ್ಲಿ ತುಂಬ ನೆಮ್ಮದಿಯಾಗಿ ಸಾಯಬೇಕು ಅಂತ. ಅದೆಲ್ಲವೂ ಅವರು ಸಿಕ್ಕಿದೆ. ಅನನ್ಯ ರಾಯರ ಭಕ್ತರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.